ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ekadashi ಜೊತೆಯಲ್ಲಿ ನಾನು ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯ ಕೊನೆಯ ವಾರದ ಒಂದು ಲಕ್ಷ್ಮೀ ಪೂಜೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ, ವಿಸರ್ಜನೆ. ಅದರ ಜೊತೆಯಲ್ಲಿ ಈ ಬಾರಿ ಬಂದಿರುವಂತ ಸಫಲ ekadashiಯು ನಮಗೆ ವರ್ಷದ ಕೊನೆಯ ekadashiಯು ಆಗಿರುತ್ತದೆ. ಒಂದು ekadashiಗೆ sapalaekadashi ಅಂತ ಕೂಡ ಹೇಳ್ತಾರೆ. ನಾನು ಮೊದಲು ನಿಮಗೆ ekadashiಯ ಬಗ್ಗೆ ಮಾಹಿತಿಯನ್ನ ಕೊಟ್ಬಿಡ್ತೀನಿ. ನಂತರದಲ್ಲಿ ನಾನು ನಿಮ್ಗೆ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯ ವಿಸರ್ಜನೆ ಬಗ್ಗೆ ಇನ್ನೂ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಈ ಬಾರಿ ಏನಾಗ್ಬಿಟ್ಟಿದೆ ಅಂತ ಅಂದ್ರೆ, ಈಗ ನಮಗೆ ಲಕ್ಷ್ಮೀ ಪೂಜೆಯ ಅವತ್ತಿನ ದಿನದಲ್ಲೇ ಇರುವುದರಿಂದ ಈಗ ನಾವು ಅದೇ ದಿನ ekadashiಯನ್ನು ಆಚರಣೆ ಮಾಡಬೇಕಾಗಿರೋದ್ರಿಂದ ಉಪವಾಸದ ನಿಯಮಗಳು ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ನೋಡಿ, ಮೊದಲು ಈ ಒಂದು ekadashi ಪ್ರಾರಂಭವಾಗುವಂತದ್ದು ವರ್ಷದ ಕೊನೆಯ ekadashi sapalaekadashi. ಇಪ್ಪತ್ತಾರನೆಯ ತಾರೀಕು ನಾವು ಆಚರಣೆಯನ್ನ ಮಾಡಬೇಕು. ಯಾವ ರೀತಿ ಅಂತ ಅಂದ್ರೆ, ಇದು ನಮಗೆ ಪ್ರಾರಂಭವಾಗುವಂತದ್ದೇ ಬುಧವಾರ, ಅಂದ್ರೆ ಇಪ್ಪತ್ತೈದನೆಯ ತಾರೀಕು ರಾತ್ರಿ ಹತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭವಾದರೆ ಅದು ಏನಪ್ಪಾ ಅಂತ ಅಂದರೆ ಇಪ್ಪತ್ತಾರನೆಯ ತಾರೀಕು ಸಂಪೂರ್ಣವಾಗಿ ಅವತ್ತಿನ ದಿನ ಪೂರ್ಣವಾಗಿ ಇರುತ್ತೆ. ರಾತ್ರಿ ಹನ್ನೆರಡು ಗಂಟೆ ನಲವತ್ಮೂರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಆದರೆ ಇಪ್ಪತ್ತಾರನೆಯ ತಾರೀಕು ರಾತ್ರಿ ಹನ್ನೆರಡು ಗಂಟೆ ನಲವತ್ಮೂರು ನಿಮಿಷಕ್ಕೆ ಮುಕ್ತಾಯವಾದರೂ ಕೂಡ ಅದರ ನಂತರದ ದಿವಸ ನಮ್ಗೆ ಅದು ಶುಕ್ರವಾರವೇ ಆಗಿರುತ್ತದೆ. ಅಂದ್ರೆ ಇಪ್ಪತ್ತೇಳನೇ ತಾರೀಕು ಅಂತಾನೆ ಅನ್ಕೋಬೇಕಾಗುತ್ತೆ ನಾವು. ಹಾಗಾಗಿ ನಾವು ಇಪ್ಪತ್ತೇಳನೆಯ ತಾರೀಕು ನಾವು ಪಾರಾಯಣವನ್ನ ಮಾಡಬೇಕಾಗುತ್ತದೆ. ಇಪ್ಪತ್ತಾರನೇ ತಾರೀಕು ನಾವು ಸಂಪೂರ್ಣವಾಗಿ ಉಪವಾಸವಿದ್ದು ನೀವು ವಿಷ್ಣು ಮತ್ತು ಲಕ್ಷ್ಮೀ ಪೂಜೆಯನ್ನ ಮಾಡ್ಕೊಳ್ಳೋದು. ಜೊತೆಯಲ್ಲಿ ಇದು ಧನುರ್ಮಾಸವೂ ಕೂಡ ಆಗಿರೋದ್ರಿಂದ ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ನೀವು ಒಂದು ದಾನವನ್ನು ನೀವು ಮಾಡೋದ್ರಿಂದ ನಿಮ್ಗೆ ತುಂಬಾನೇ ಒಂದು ಲಕ್ಷ್ಮಿಯ ಅನುಗ್ರಹ ಹೆಚ್ಚಾಗ್ತಾ ಹೋಗುತ್ತೆ. ವಿಷ್ಣು ಮತ್ತು ಲಕ್ಷ್ಮಿಯ ಅನುಗ್ರಹ ಇಬ್ಬರ ಅನುಗ್ರಹ ಕೂಡ ಪಡೆಯಬಹುದು. ಎಷ್ಟು ಸಾಧ್ಯವೋ ಅಷ್ಟು ಸಿಹಿ ಪೊಂಗಲನ್ನು ಮಾಡ್ಕೊಂಡೋಗಿ ಅಥವಾ ಖಾರ ಪೊಂಗಲನ್ನು ಮಾಡ್ಕೊಂಡೋಗಿ ನೀವೇನು ಅವತ್ತಿನ ದಿನ ಪ್ರಸಾದವನ್ನು ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರ ಅದನ್ನ ತಗೊಂಡ್ಕೊಂಡೋಗಿ ಒಂದು ನೀವು ದಾನವನ್ನ ಮಾಡೋದ್ರಿಂದ, ಆಮೇಲೆ ಬಟ್ಟೆ ದಾನವನ್ನ ಮಾಡಬಹುದು. ಈ ರೀತಿಯಾಗಿ ಇದು ಒಂದು ಚಳಿಗಾಲ ಆಗಿರೋದ್ರಿಂದ ಸ್ವೆಟರ್ಸ್ ಗಳನ್ನ ತೆಗೆದುಕೊಂಡು ಹೋಗಿ ಕೊಡುವಂತದ್ದು, ಬ್ಲಾಂಕೆಟ್ಸ್ ಗಳನ್ನ ತೆಗೆದುಕೊಂಡು ಹೋಗಿ ಕೊಡುವಂತದ್ದು, ಈ ರೀತಿಯಾಗಿ ನೀವು ದಾನ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮಲ್ಲಿ ತುಂಬಾನೇ ಬದಲಾವಣೆಗಳನ್ನ ಕಾಣ್ತಾ ಹೋಗ್ತೀರಿ. ನೋಡಿ, ನೀವು ಇಷ್ಟೊತ್ವರೆಗೂ ekadashiಯ ಬಗ್ಗೆ ನೀವು ತಿಳ್ಕೊಂಡ್ರಿ. ekadashi ಅವತ್ತಿನ ದಿನ ನೀವು ಓಂ ನಮೋ ಭಗವತಿಯೇ ವಾಸುದೇವಾಯ ನಮಃ, ಓಂ ನಮೋ ಭಗವತಿಯೇ ವಾಸುದೇವಾಯ ನಮಃ ಅಂತ ಹೇಳಿ ನೀವು ವಿಷ್ಣುವಿನ ಒಂದು ನಾಮಸ್ಮರಣೆಯನ್ನ ಮಾಡ್ಕೋಬೇಕಾಗುತ್ತೆ. ಹಾಗೆ ವಿಷ್ಣು ಸಹಸ್ರನಾಮವನ್ನ ಹೇಳ್ಕೊಳ್ಳಿ. ಹಾಗೆ ಜೊತೆಯಲ್ಲಿ ಒಂದು ಲಕ್ಷ್ಮಿಯ ಅಷ್ಟೋತ್ತರವನ್ನು ಕೂಡ ನೀವು ಹೇಳ್ಕೊಳ್ಳಿ. ಗುರುವಾರ ಆಗಿರೋದ್ರಿಂದ ಅವತ್ತಿನ ದಿವಸ ನಾವು ಸಂಪೂರ್ಣವಾಗಿ ಲಕ್ಷ್ಮೀ ಜ್ಞಾನವನ್ನು ಸಹ ನಾವು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಮಾರ್ಗಶಿರ ಮಾಸದ ಕೊನೆಯ ಗುರುವಾರವೂ ಕೂಡ ಆಗಿರುತ್ತದೆ. ನೋಡಿ ಎಷ್ಟು ನಮ್ಗೆ ಯಾವ ರೀತಿ ಬಂದ್ಬಿಟ್ಟಿದೆ ಅಂತ ಅಂದ್ರೆ, ekadashi ಜೊತೆಯಲ್ಲಿ ಗುರುವಾರ ಲಕ್ಷ್ಮೀ ಪೂಜೆ ಎರಡು ನಮ್ಗೆ ಒಟ್ಟಿಗೆ ಬಂದ್ಬಿಟ್ಟಿರೋದ್ರಿಂದ ನಮ್ಗೆ ಆಚರಣೆ ಸುಲಭ. ಆದ್ರೆ ekadashi ಇರೋದ್ರಿಂದ ಉಪವಾಸದ ಆಚರಣೆಯಲ್ಲಿ ಸ್ವಲ್ಪ ವಿಭಿನ್ನವಾಗಿ ಇರುತ್ತದೆ. ಈಗ ನಾನು ನಿಮಗೆ ಮೊದಲು ಲಕ್ಷ್ಮೀ ಪೂಜೆಯ ಒಂದು ವಿಸರ್ಜನೆಯ ಬಗ್ಗೆ ತಿಳಿಸ್ತೇನೆ. ಕೊನೆಯಲ್ಲಿ ನಾನು ನಿಮಗೆ ಉಪವಾಸದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಏಕಾದಶಿಯ ಪ್ರಾರಂಭ ಮತ್ತೆ ನಾವು ಸಂಪೂರ್ಣವಾಗಿ ಯಾವತ್ತಿನ ದಿವಸ ಯಾವತ್ತಪ್ಪ ಅಂತ ಅಂದ್ರೆ ಇಪ್ಪತ್ತಾರನೆಯ ತಾರೀಕು ನಾವು ಗುರುವಾರದ ದಿವಸ ನಾವು ಸಂಪೂರ್ಣವಾಗಿ ekadashi ಆಚರಣೆಯನ್ನ ಮಾಡಬೇಕು. ಇಪ್ಪತ್ತೇಳನೆಯ ತಾರೀಕು ನಾವು ಪಾರಾಯಣವನ್ನ ಮಾಡಬೇಕು. ಪಾರಾಯಣ ಅಂತಂದ್ರೆ ಉಪವಾಸ ಬಿಡುವಂತದ್ದು. ಅದು ಯಾವ ಸಮಯದಲ್ಲಿ ಅಂತ ಅಂದರೆ ಬೆಳಗ್ಗೆ ಐದು ಗಂಟೆ ಮೂವತ್ತೈದು ನಿಮಿಷದಿಂದ ಎಂಟು ಗಂಟೆ ಒಂಬತ್ತು ನಿಮಿಷದವರೆಗೂ ಕೂಡ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಮತ್ತೊಮ್ಮೆ ಪೂಜೆಯನ್ನು ಮಾಡಿಕೊಂಡು ಒಂದು ಪ್ರಸಾದ ನೈವೇದ್ಯವನ್ನ ಮಾಡಿ ನೀವು ಉಪವಾಸವನ್ನ ಬಿಡಬೇಕಾಗುತ್ತೆ. ಈಗ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯಲ್ಲಿ ನಾವು ಏನ್ ಪ್ರಸಾದ ಮಾಡ್ಕೋಬೇಕಪ್ಪ ಅಂತ ಅಂದ್ರೆ, ekadashi ಆಚರಣೆ ಮಾಡದೇ ಇರೋರಿಗೆ ಇದು ಸಮಸ್ಯೆ ಆಗೋದಿಲ್ಲ. ಇದು ಕೊನೆಯ ಗುರುವಾರವೂ ಆಗಿರೋದ್ರಿಂದ ಅಂದಿನ ದಿವಸ ನೀವು ಪ್ರಿಯವಾದ ನೀವು ಅಮ್ಮನವ್ರಿಗೆ ಒಂದು ವಿಶೇಷವಾದ ಖಾದ್ಯವನ್ನು ಕೂಡ ತಯಾರಿ ಮಾಡ್ಕೊಳ್ಳಿ. ರವೆ ಉಂಡೆಯನ್ನ ಮಾಡ್ಕೋಬಹುದು, ಅದು ತುಂಬಾ ವಿಶೇಷವಾಗಿರುವಂತದ್ದು. ekadashi ಆಗಿರೋದ್ರಿಂದ ನೀವು ಅವಲಕ್ಕಿಯಲ್ಲಿ ಮಾಡಿರುವಂತ ಒಂದು ಪಾಯಸವನ್ನು ಮಾಡಬಹುದು, ಅಥವಾ ಗೋಧಿ ಪಾಯಸ ಮಾಡಬಹುದು, ಅಥವಾ ಸಿಹಿ ಸಜ್ಜಿಗೆ ಮಾಡಬಹುದು, ಅಥವಾ ಕೇಸರಿ ಬಾತ್ ಮಾಡಬಹುದು. ಈ ರೀತಿಯಾಗಿ ನೀವು ಸಿಹಿಯನ್ನ ಮಾಡ್ಕೊಂಡ್ರೆ ಅದು ekadashi ಆಗುತ್ತದೆ. ಯಾಕಂದ್ರೆ ಏಕಾದಶಿಯಲ್ಲಿ ನಾವು ಅನ್ನವನ್ನು ಮಾಡೋದಿಲ್ವಲ್ಲ, ಹಾಗಾಗಿ ನಾವು ಈ ರೀತಿಯಾಗಿ ಒಂದು ಸ್ವಲ್ಪ ಮಟ್ಟಿಗೆ ನೀವು ಬದಲಾವಣೆಯನ್ನ ಮಾಡ್ಕೊಳ್ಬಹುದು. ಈಗ ekadashi ಆಚರಣೆಯನ್ನು ಮಾಡದೇ ಇರುವಂತವರು ಅವತ್ತಿನ ದಿವಸ ನೀವು ಅನ್ನದಲ್ಲಿ ಮಾಡಿರುವಂತ ಕೆಲವೊಂದು ಪ್ರಸಾದಗಳನ್ನು ಕೂಡ ನೀವು ಮಾಡ್ಕೊಳ್ಬಹುದು. ಅಂದ್ರೆ ಒಂದು ನಿಂಬೆ ಹಣ್ಣಿನ ಒಂದು ಚಿತ್ರಾನ್ನ ಜೊತೆಯಲ್ಲಿ, ಅಂದ್ರೆ ಸಿಹಿಯ ಜೊತೆಯಲ್ಲಿ ನಿಂಬೆ ಹಣ್ಣಿನ ಚಿತ್ರಾನ್ನವನ್ನ ಮಾಡಬಹುದು. ಹೋಳಿಗೆ ಮಾಡ್ಕೊಳ್ಳೋದು. ಅವತ್ತಿನ ದಿವಸ ಕೊನೆಯ ವಾರ ಆಗಿರೋದ್ರಿಂದ ಹೋಳಿಗೆ ಮಾಡಿ ತುಂಬಾನೇ ವಿಶೇಷವಾದಂತದ್ದು. ಈಗ ಆ ರೀತಿಯಾಗಿ ನೀವು ಏನೆಲ್ಲ ಪ್ರಸಾದವನ್ನ ಮಾಡ್ಕೋಬೇಕು ಅಂತ ಅನ್ಕೊಂಡಿರ್ತೀರೋ, ಈಗ ಪ್ರಸಾದದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೇನೆ. ಕೇಸರಿ ಬಾತ್ ಆಗಿರ್ಬೋದು, ಸಿಹಿ ಸಜ್ಜಿಗೆ ಆಗಿರ್ಬೋದು, ಸಪಾದ ಆಗಿರ್ಬೋದು. ಅಂದ್ರೆ ಸತ್ಯನಾರಾಯಣ ಸ್ವಾಮಿಯಲ್ಲಿ ನೀವೊಂದು ಪ್ರಸಾದವನ್ನ ಮಾಡ್ತೀರಲ್ಲ ಸಿಹಿ ಸಜ್ಜಿಗೆ ತರ, ಆ ರೀತಿಯಾಗಿ ನೀವು ಮಾಡ್ಕೊಳ್ಳುವಂಥದ್ದು. ಆಮೇಲೆ ನೀವು ಗೋಧಿ ಪಾಯಸ ಮಾಡ್ಕೊಳ್ಳುವಂಥದ್ದು, ಅವಲಕ್ಕಿ ಪಾಯಸ ಮಾಡ್ಕೊಳ್ಳುವಂಥದ್ದು, ಸಬ್ಬಕ್ಕಿ ಪಾಯಸ ಮಾಡ್ಕೊಳ್ಳುವಂಥದ್ದು, ಆಮೇಲೆ ಹೋಳಿಗೆ ಮಾಡ್ಕೊಳ್ಳುವಂಥದ್ದು. ಈ ರೀತಿಯಾಗಿ ಸಿಹಿಯನ್ನ ಮಾಡ್ಕೊಂಡು ಜೊತೆಯಲ್ಲಿ ಒಂದು ಚಿತ್ರಾನ್ನ, ಒಂದು ಪಲ್ಯವನ್ನ ಮಾಡ್ಕೊಳ್ಳುವಂಥದ್ದು, ಕೋಸಂಬರಿಯನ್ನ ಮಾಡ್ಕೊಳ್ಳಬಹುದು. ಈ ರೀತಿಯಾಗಿ ನೀವು ಕೊನೆಯ ವಾರ ನೀವು ಒಂದು ವಿಶೇಷವಾಗಿ ಪ್ರಸಾದವನ್ನ ಸಿದ್ಧತೆಯನ್ನ ಮಾಡಿಕೊಂಡು ಒಂದು ಮುಕ್ತಾಯ ಮಾಡ್ಕೋಬೇಕಾಗುತ್ತದೆ. ಹಾಗೇನೆ ekadashi ಆಚರಣೆ ಮಾಡುವಂತವ್ರು ಒಂದು ಜಸ್ಟ್ ಸಿಹಿಯನ್ನ ಮಾಡ್ಕೊಂಡು ನೀವು ಅಂದ್ರೆ ನೀವು ಬೇರೆ ಕಜ್ಜಾಯವನ್ನು ಕೂಡ ಮಾಡ್ಬೋದು. ಅದೇ ekadashi ಆಚರಣೆಯಲ್ಲಿ ಇರುವವರು ತಿನ್ನುವುದಕ್ಕೆ ಬರುವುದಂತಿಲ್ಲ. ಅದ್ರ ಬದಲಿಗೆ ನಿಮ್ಮ ಮನೆಯಲ್ಲಿರುವಂತ ಬೇರೆಯವರೆಲ್ಲರೂ ಕೂಡ ನೀವು ಪ್ರಸಾದವನ್ನ ಹಂಚಿಕೆ ಮಾಡಬಹುದು. ಇನ್ನ ಪ್ರಸಾದದ ಬಗ್ಗೆ ತಿಳ್ಕೊಂಡಿದ್ದೀರಾ, ಪೂಜೆಯ ಬಗ್ಗೆ ನಾನು ಈಗಾಗಲೇ ನಿಮ್ಗೆ ಮಾಹಿತಿಯನ್ನ ಕೊಟ್ಟಿದ್ದೇನೆ. ಈಗ ಕೆಲವೊಮ್ಮೆ ನೀವು ಎರಡು ಕಳಸವನ್ನ ಇಡಬೇಕಾಗುತ್ತೆ. ಪೂಜೆಯ ಕಳಸವನ್ನ ಇಡಬೇಕಾಗುತ್ತೆ, ಲಕ್ಷ್ಮೀ ಪೂಜೆಯ ಕಳಸವನ್ನ, ಹಾಗೆ ದಿನನಿತ್ಯದ ಕಳಸವನ್ನ ಇಡಬೇಕಾಗುತ್ತೆ. ಒಂದು ಪಕ್ಷದಲ್ಲಿ ನಿಮಗೆ ತುಂಬಾ ಕಡಿಮೆ ಜಾಗವಿದ್ದಾಗ ನಾವೆಲ್ಲೂ ಅವಕಾಶನೇ ಇಲ್ಲ ನಮ್ಗೆ ದೇವ್ರ ಮನೆ ಬಿಟ್ರೆ ಅಂತ ಅಂದ್ರೆ, ಅದ್ರಲ್ಲೂ ದೇವ್ರ ಮನೆಯೂ ತುಂಬಾ ಚಿಕ್ಕದಾಗಿದೆ ಅಂತ ಅನ್ನುವಂಥವರು ನಿಮ್ಗೆ ಏನನ್ನು ಕೂಡ ಮಾಡೋದಕ್ಕಾಗುವುದಿಲ್ಲ. ಇರುವಂತ ದಿನನಿತ್ಯ ಇಡುವಂತ ಕಳಸವನ್ನೇ ನೀವು ಲಕ್ಷ್ಮೀ ಪೂಜೆ ಕಳಸ ಅಂತ ಇಟ್ಟು ಪೂಜೆ ಮಾಡಿ ವಿಸರ್ಜನೆ ಆದ ನಂತರ ನೀವು ದಿನನಿತ್ಯ ಕಳಸವನ್ನ ಇಡಬಹುದು. ಈಗ ವಿಸರ್ಜನೆ ಯಾವ ರೀತಿ ಮಾಡಬೇಕು ಅಂತ ಅಂದ್ರೆ, ಯಾಕಂದ್ರೆ ನಮ್ಗೆ ಗುರುವಾರ ಏಕಾದಶಿಯು ಕೂಡ ಆಗಿದೆ. ಆ ದಿನ ನಾವು ವಿಷ್ಣು ಲಕ್ಷ್ಮೀ ಪೂಜೆಯನ್ನು ಸಹ ನಾವು ಮಾಡಿರ್ತೇವೆ. ಹಾಗಾಗಿ ನೀವು ಗುರುವಾರದ ದಿವಸ ನಿಮ್ಗೆ ಒಂದು ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ನೀವು ಶುಕ್ರವಾರ ನಮ್ಗೆ ಲಕ್ಷ್ಮೀ ವಾರವೂ ಕೂಡ ಆಗಿರುತ್ತದೆ. ಹಾಗಾಗಿ ಶುಕ್ರವಾರನೂ ಕೂಡ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಶನಿವಾರದ ದಿವಸ ಬೆಳಗ್ಗೆ ನೀವು ಒಂದು ಮಂಗಳಾರತಿಯನ್ನು ಮಾಡಿಕೊಂಡು ನೀವು ಕಳಸವನ್ನ ವಿಸರ್ಜನೆ ಮಾಡಬಹುದು. ಶನಿವಾರನ ನೀವು ಒಂದು ಪಕ್ಷದಲ್ಲಿ ಏನಾದ್ರೂ ನೀವು ಲಕ್ಷ್ಮೀ ವೆಂಕಟೇಶ್ವರನ ವಾರ ನೀವು ಮಾಡೋದಿಲ್ಲ ಅಂತ ಅಂದ್ರೆ ಇನ್ನು ಒಳ್ಳೇದೇನೆ. ಶನಿವಾರ ರಾತ್ರಿ ನೀವು ಏನ್ ಮಾಡಬಹುದು ಅಂತ ಅಂದ್ರೆ ಕೆಂಪಾರತಿಯನ್ನ ಮಾಡ್ಕೊಂಡು ಭಾನುವಾರ ಬೆಳಗ್ಗೆ ನೀವು ಸಂಪೂರ್ಣವಾಗಿ ಎಲ್ಲವನ್ನು ವಿಸರ್ಜನೆ ಮಾಡಿ ತೆಗೆದ್ಬಿಟ್ಟು ಕಾಯನ್ನು ಮಾತ್ರ ನೀವು ಬೇರೆ ಏನನ್ನು ಯಾವುದಕ್ಕೂ ಉಪಯೋಗಿಸ್ಕೋಬೇಡಿ, ಸಿಹಿಗೆ ಮಾತ್ರ ಉಪಯೋಗಿಸ್ಕೊಳ್ಳಿ. ಒಂದು ಕಾಯಿ ಹೋಳಿಗೆ ಅಂತನೋ ಅಥವಾ ಒಂದು ಬರ್ಫಿ ಈ ರೀತಿ ಸಿಹಿಯನ್ನ ಮಾಡ್ಕೊಂಡು ನೀವು ಅದನ್ನ ನೀವು ಮನೆ ಮಂದಿಯವರೆಲ್ಲ ತೆಗೆದುಕೊಳ್ಳೋದು ತುಂಬಾನೇ ಒಳ್ಳೆಯದು. ಇನ್ನು ಕಳಸಕ್ಕೆ ಇಟ್ಟಿರುವಂತ ವಸ್ತುಗಳನ್ನು ನಿಮ್ಗಾಗ್ಲೇ ಗೊತ್ತಿದೆ, ಕಳಸದಲ್ಲಿ ಇರುವಂತ ನೀರನ್ನು ನೀವು ಆದಷ್ಟು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಉಳಿದಿರುವ ನೀರನ್ನು ತುಳಸಿ ಗಿಡಕ್ಕೆ ಹಾಕುವಂತದ್ದು. ಪ್ರಸಾದವನ್ನು ಹಿಂದಿನ ದಿನನೇ ತೆಗೆದುಕೊಂಡ್ ಬಿಟ್ಟಿರ್ತೀರಿ. ಇನ್ನು ದೀಪಾರಾಧನೆ ಮಾಡಿರುವಂತ ಬತ್ತಿ ಆಗಿರ್ಬೋದು, ದೇವರ ಮೇಲೆ ಹಾಕಿರುವಂತ ಗೆಜ್ಜೆ ವಸ್ತ್ರ ಆಗಿರ್ಬೋದು, ಹೂಗಳು ಆಗಿರ್ಬೋದು, ಎಲ್ಲಾನು ಕೂಡ ನೀವು ಆದಷ್ಟು ವಿಸರ್ಜನೆ ಮಾಡಿ ಯಾರು ಕೂಡ ತುಳಿದೇ ಇರುವಂತ ಜಾಗದಲ್ಲಿ ಹಾಕುವುದು ಒಳ್ಳೆಯದು. ಈಗ ಏಕಾದಶಿಯಲ್ಲಿ ಉಪವಾಸ ಅಂತ ಬಂದಾಗ ಕೆಲವೊಬ್ರು ಹಾಲು ಹಣ್ಣು ಇಂಥದನ್ನ ತೆಗೆದುಕೊಳ್ತಾ ಇರ್ತೀರಿ. ಇಂಥವ್ರಿಗೆ ಸಿಹಿಯನ್ನ ತಗೊಳ್ಕೊಳ್ಳೋದ್ರಲ್ಲಿ ತಪ್ಪೇನು ಆಗೋದಿಲ್ಲ. ಅವರು ಸಿಹಿಯನ್ನು ಕೂಡ ತಿನ್ಕೋಬಹುದು, ಅಂದ್ರೆ ಪ್ರಸಾದವಾಗಿ ನೀವು ಕೂಡ ತಗೊಳ್ಬಹುದು. ಆದ್ರೆ ನಿರಾಹಾರ ಅಂದ್ರೆ ನೀರನ್ನು ಕೂಡ ತೆಗೆದುಕೊಳ್ಳೋದೆ ಮಾಡುವಂತ ಏಕಾದಶಿ ಮಾಡೋರು ಕೂಡ ಇರ್ತೀರಿ. ಅವರು ಏನನ್ನು ಮಾಡೋದಕ್ಕಾಗೋದಿಲ್ಲ. ಅವತ್ತಿನ ದಿವಸ ನೀವು ಸಂಪೂರ್ಣ ಉಪವಾಸ ಇರ್ಲೇಬೇಕಾಗುತ್ತೆ. ನಿಮ್ಮ ಬದಲಿಗೆ ನಿಮ್ಮ ಮನೆಯಲ್ಲಿ ಇರುವಂತ ಫ್ಯಾಮಿಲಿ ಮೆಂಬರ್ಸ್ ಅವರು ನೀವು ಪೂಜೆ ಮಾಡ್ಕೊಳ್ಳಿ, ಅವರು ಪ್ರಸಾದವನ್ನ ಅವರು ಸೇವನೆ ಮಾಡ್ಕೊಳ್ಬಹುದು. ekadashi ಆಗಿರೋದ್ರಿಂದ ಗುರುವಾರ ಲಕ್ಷ್ಮೀ ಪೂಜೆಯೂ ಆಗಿರೋದ್ರಿಂದ ನೀವು ದೀಪವನ್ನ ಕದ್ಲಿಸೋದಿಕ್ಕೆ ಬರೋದಿಲ್ಲ. ನೀವು ಆ ದೀಪವನ್ನ ಸಂಪೂರ್ಣವಾಗಿ ಮೂರು ದಿನವೂ ಹಚ್ಚಿದರೆ ಬಹಳ ಒಳ್ಳೆಯದು. ಒಂದು ವೇಳೆಯಲ್ಲಿ ನೀವೇನಾದ್ರೂ ಸಣ್ಣ ದೀಪ ಹಚ್ತಾ ಇದ್ದೀರಿ, ನಾವು ಒಂದು ದಿನದ ಮಟ್ಟಿಗೆ ಮಾತ್ರ ದೀಪ ಹಚ್ತಾ ಇದ್ದೀರಿ ಅಂತ ಅಂದ್ರೆ ಮತ್ತೆ ಶುಕ್ರವಾರ ಬೆಳಗ್ಗೆ ನೀವು ಮತ್ತೊಮ್ಮೆ ದೀಪದಲ್ಲಿರುವಂತ ಬತ್ತಿಯನ್ನು ಬದಲಾಯಿಸಿ ಹೊಸ ಬತ್ತಿಯನ್ನ ಹಾಕಿ ನೀವು ದೀಪಾರಾಧನೆಯನ್ನು ಮಾಡಿ. ಇಲ್ಲ ಅಂದ್ರೆ ನಿಮ್ಗೆ ನಾನು ಇನ್ನೂ ಒಂದು ರೀತಿಯಲ್ಲಿ ಹೇಳಬಲ್ಲೆ. ದೊಡ್ಡ ದೀಪವನ್ನ ನೀವು ತಗೊಳ್ಳಿ. ಏನಂದ್ರೆ ನೀವು ಅಖಂಡ ದೀಪಾರಾಧನೆಯನ್ನ ಮಾಡ್ತೀರಾ ದಸರಾ ಟೈಮಲ್ಲಿ, ಆ ರೀತಿಯಾಗಿ ನೀವು ಇದು ekadashi ಆಗಿರೋದ್ರಿಂದ ನೀವು ಆಚರಣೆ ಮಾಡ್ಲಿ ಬಿಡ್ಲಿ, ಏಕಾದಶಿಯಲ್ಲೂ ಕೂಡ ವಿಷ್ಣು ಲಕ್ಷ್ಮಿ ಪೂಜೆಯನ್ನ ಮಾಡ್ತೀವಿ. ಜೊತೆಯಲ್ಲಿ ಮಾರ್ಗಶಿರ ಮಾಸದ ಲಕ್ಷ್ಮಿ ಪೂಜೆಯೂ ಆಗಿರೋದ್ರಿಂದ ಸ್ವಲ್ಪ ದೊಡ್ಡದಾದ ದೀಪವನ್ನ ತೆಗೆದು ಅದಕ್ಕೆ ನೀವು ಎಣ್ಣೆಯನ್ನ ಹಾಕಿ ಬತ್ತಿಯನ್ನ ಹಾಕಿ ಮೂರು ದಿನವೂ ನೀವು ದೀಪವನ್ನ ಹಚ್ಚಿದ್ರೆ ತುಂಬಾನೇ ಒಳ್ಳೆಯದು. ಗುರುವಾರ, ಶುಕ್ರವಾರ, ಶನಿವಾರ ಹಚ್ಚಿದ್ರೆ ಒಳ್ಳೆಯದು. ಭಾನುವಾರ ಅದಾಗೆ ಅದು ಶಾಂತಿಯಾಗಿರುತ್ತೆ. ಆಮೇಲೆ ನೀವು ಅದನ್ನ ತೆಗೆದು ಶುದ್ಧಿ ಮಾಡಿ ತೆಗೆದಿಟ್ಕೋಬಹುದು.
ನಿಮ್ಮ ಮನೆ ಅನುಕೂಲಕ್ಕೆ ತಕ್ಕಂತೆ ನೀವು ಅಲ್ಪ ಸ್ವಲ್ಪ ಬದಲಾವಣೆಯನ್ನ ಮಾಡ್ಕೊಳ್ಬಹುದು. ನೀವು ದೇವರ ಮೈ ಮೇಲೆ ಏನು ಹಾಕಿರುವಂತ ಒಡವೆ ಏನಿರುತ್ತೋ ಅದೆಲ್ಲವನ್ನು ಕೂಡ ನೀವು ಒಮ್ಮೆ ಧರಿಸಿ ತೆಗೆದಿಟ್ಕೊಳ್ಳೋದು ಒಳ್ಳೆಯದು. ಇನ್ನು ಲಕ್ಷ್ಮೀ ಪೂಜೆಯ ಪುಸ್ತಕ ನಿಮ್ಗೆಲ್ಲಾನು ಗೊತ್ತೇ ಇದೆ ಎಲ್ಲರಿಗೂ. ಕಾಯಿ ಮಾತ್ರ ಆದಷ್ಟು ಸಿಹಿಯನ್ನೇ ಮಾಡಿ, ಅದು ಬಿಟ್ಟು ಬೇರೆ ಏನನ್ನು ಕೂಡ ಮಾಡೋದಕ್ಕೆ ಹೋಗ್ಬೇಡಿ. ಇನ್ನು ದೇವ್ರಿಗಿಟ್ಟಿರುವಂತ ಬ್ಲೌಸ್ ಪೀಸ್ ಅನ್ನು ಕೂಡ ನೀವೇನೆ ಉಪಯೋಗಿಸ್ಕೊಳ್ಬಹುದು. ಇವತ್ತು ನಾನು ನಿಮ್ಗೆ ಲಕ್ಷ್ಮೀ ಪೂಜೆ, ಅದ್ರ ಜೊತೆಯಲ್ಲಿ ekadashi ಉಪವಾಸ, ekadashi ಆಚರಣೆ, ಲಕ್ಷ್ಮೀ ವಿಸರ್ಜನೆ ಹೀಗೆ ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದೇನೆ. ಅದರ ಜೊತೆಯಲ್ಲಿ ನೀವು ಆದಷ್ಟು ಅವತ್ತಿನ ದಿವಸ ekadashi ಆಗಿರೋದ್ರಿಂದ, ಲಕ್ಷ್ಮೀ ಪೂಜೆಯು ಆಗಿರೋದ್ರಿಂದ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರುವಂತದ್ದು, ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸುವಂತದ್ದು, ಹಾಗೆ ತುಳಸಿ ಮಾಲೆಯನ್ನು ತೆಗೆದುಕೊಂಡು ಹೋಗಿ ಕೊಡುವಂತದ್ದು ತುಂಬಾನೇ ಒಳ್ಳೆಯದು. ಮತ್ತೊಂದು ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಅದು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ವಾರವೂ ಕೂಡ ಹೌದು, ಸಾಯಿಬಾಬಾ ಸ್ವಾಮಿ ವಾರವೂ ಕೂಡ ಹೌದು. ಆದಷ್ಟು ಅವತ್ತಿನ ದಿವಸ ನೀವು ತುಳಸಿ ಮಾಲೆಯನ್ನು ತೆಗೆದುಕೊಂಡು ಹೋಗಿ ಕೊಡುವಂತದ್ದು, ಅದರ ಜೊತೆಯಲ್ಲಿ ಒಂದು ಏನಾದ್ರೂ ವಿಶೇಷವಾಗಿ ನೀವು ದೇವರಿಗೆ ಅರ್ಚನೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೆಯ ಫಲ ಕೊಡುವಂತದ್ದು. ಈಗ ನೀವು ಗುರುವಾರ ಬೆಳಗ್ಗೆ ಲಕ್ಷ್ಮೀ ಪೂಜೆ ಮಾಡುವಂತ ಸಮಯ ಅಂತ ಬಂದಾಗ ಆದಷ್ಟು ಧನುರ್ಮಾಸನೂ ಕೂಡ ಆಗಿರೋದ್ರಿಂದ ಸ್ವಾಮಿ ಮುಹೂರ್ತದಲ್ಲೇ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಒಂದ್ ಪಕ್ಷ ಹೆಚ್ಚು ಕಮ್ಮಿ ನಿಧಾನ ಆದ್ರೂ ಕೂಡ ಪರವಾಗಿಲ್ಲ, ಒಂದು ಎಂಟು ಗಂಟೆ ಒಳಗಾದ್ರೂ ಪೂಜೆಯನ್ನ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದ್ರೆ ಧನುರ್ಮಾಸ ಹಾಗೆ ಲಕ್ಷ್ಮೀ ಪೂಜೆ ಹಾಗೇನೆ ಏಕಾದಶಿಯನ್ನು ಕೂಡ ನಾವು ಆಚರಣೆ ಮಾಡ್ಬೇಕಾಗಿರೋದ್ರಿಂದ ನಾವು ಇದನ್ನ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನಾವು ಒಂದು ಆಚರಣೆಯನ್ನ ಮಾಡ್ಲೇಬೇಕಾಗುತ್ತದೆ. ಈಗ ವಿಸರ್ಜನೆ ಅಂತ ಬಂದಾಗ ಶುಕ್ರವಾರ ಸಂಜೆಯ ಸಮಯದಲ್ಲಿ ನೀವು ಅಂದ್ರೆ ರಾತ್ರಿಯ ಸಮಯದಲ್ಲಿ ನೀವು ಕೆಂಪಾರತಿಯನ್ನ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಭಾನುವಾರ ಮಾಡ್ತೀನಿ ಅಂದ್ರೆ ತುಂಬಾನೇ ಒಳ್ಳೆಯದು. ಶನಿವಾರ ನೀವು ಕೆಂಪಾರತಿಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ekadashi ಮತ್ತೆ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ವಿಸರ್ಜನೆಯ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೇನೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಮರಿದೇನೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.